ಮೊದಲನೇ ಪ್ರಶ್ನೆ ನಿಮ್ಗೆ, ನೀವಿಷ್ಟು ಕ್ಯೂಟ್ ಆಗಿದ್ದೀರಾ, ಹ್ಯಾಂಡ್ಸಮ್ ಆಗಿದ್ದೀರಾ, ವಿಲನ್ ಆಗಿದ್ದೀರಾ ಅಂತ ಕೇಳಕ್ಕೆ ಆಗ್ತಾ ಇಲ್ಲ. ಹಂಗಂತ ನೀವು ಕ್ಯೂಟ್ ಅಂಡ್ ಹ್ಯಾಂಡ್ಸಮ್.
ನೆಕ್ಸ್ಟ್ ಕ್ವಶನ್ ಏನ್ ಹೇಳಿ, ನೀವು ಇಷ್ಟು ಕೆಟ್ಟದಾಗಿದ್ದೀರಾ ನಂಗೆ.
ನಾನು ಅದೇ ಯೋಚನೆ ಮಾಡಲ್ಲ, ನೀವು ಇಷ್ಟು ಕ್ಯೂಟ್ ಆಗಿದ್ರೆ ಹ್ಯಾಂಡ್ಸಮ್ ಆಗಿದ್ರೆ ಅಂತ ಅವ್ನ ಮೈಂಡ್ ವಾಯ್ಸ್. ನಾನ್ ನಂಗೆ ಯಾಕೆ ಕೊಡ್ತೀರಿ ಬಿಡಿ ಹಂಗಾರೆ
ಬಂದಲ್ಲಿಂದ ಹೊಗಳ್ತಾ ಇರೋದ್ ನಾನು.
ಸೀನೆ ಅಯ್ಯೋ, ನಿಮ್ಗೂ ನಿಮ್ಮನ್ ಹೊಗಳಿದೆ ತಾನೇ
ಅದು
ಹಾ
ಇವ್ರನ್ನ.
ಫಸ್ಟ್ ನನ್ನ ಹತ್ತಿಸ್ತಾರ, ಆಮೇಲೆ ನಿನ್ನ ಹತ್ತಿಸ್ತಾಳ.
ಹೋಗ್ಲಿ ಹೋಗ್ಲಿ, ಆಯ್ತಾಯ್ತು, Okay okay.
Okay, so ಇವಾಗ ವಿಲನ್ ಆಗಿ ನಟಿಸ್ತಾ ಇದ್ದೀರಾ, ಸೊ ಹೇಗ್ ಅನ್ನಿಸ್ತಾ ಇದೆ?
I think ಇದು ಆಲ್ರೆಡಿ ನನ್ನ ಫೋರ್ತ್ Cinema, ದರ್ಶನ್ ಸರ್ ಜೊತೆ ಎರಡನೇ Cinema ವಿಲನ್ ಆಗಿ ಆಕ್ಟ್ ಮಾಡ್ತಿರೋದು. ಅಂಡ್ ಫಾರ್ ಮೀ ಹೇಳ್ಬೇಕು ಅಂದ್ರೆ ಒಂದು ಹಾರ್ಡ್ ಕೋರ್ ನೆಗೆಟಿವ್ ಪಾತ್ರ ಮಾಡಬೇಕು ಅಂತ ಬಹಳ ದಿನದಿಂದ ಆಸೆ ಇತ್ತು. ಅಂಡ್ ಈ ಸಿನಿಮಾದಲ್ಲಿ ಆಸೆ ಪೂರೈಸು ಅಂತಾನೆ ಹೇಳ್ಬೋದು. ತುಂಬಾ ಒಂದು ಬಾಡಿ ಕಾಲರ್ ಒಂದು ಹಾರ್ಡ್ ಕೋರ್ ಆಗಿದೆ ಕ್ಯಾರೆಕ್ಟರ್. ಆಮೇಲೆ ನನಗೆ ನಿಜವಾಗ್ಲೂ ಈ ತರ ಒಂದು ಕ್ಯಾರೆಕ್ಟರ್ ಮಾಡ್ಬೋದು ಅನ್ನೋದು ನನಗೂ ಸ್ವಲ್ಪ ಡೌಟ್ ಇತ್ತು. ಬಟ್ ಪ್ರಕಾಶ್ ಸರ್ ಆಕ್ಚುಲಿ ಸ್ವಲ್ಪ is out ಮಾಡಿದ್ರು ನನಗದು. ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಬಂದಿದೆ ಕ್ಯಾರೆಕ್ಟರ್ ಮಾತ್ರ. ಸೊ ಸಿನಿಮಾದಲ್ಲಿ ಒಂದು ಇನ್ಫ್ಯಾಕ್ಟ್ ನಾವು ಜಾಸ್ತಿ ಕ್ಯಾರೆಕ್ಟರ್ ಬಗ್ಗೆ ಹೇಳಂಗಿಲ್ಲ, ಬಟ್ ಅಂದ್ರೆ ಒಂದು ಚಿಕ್ಕದಾಗಿ ಏನ್ ಹೇಳ್ಬೇಕು ಅಂದ್ರೆ ದರ್ಶನ್ ಸರ್ ಜೊತೆ ಒಂದು one of face to face character ಇದೆ. It's one of all together scenes. ಆಮೇಲೆ ನಿಮಗೆ ಪೂರ್ತಿ ಸಿನಿಮಾದಲ್ಲಿ ಈ ಪರ್ಟಿಕ್ಯುಲರ್ಲಿ ಸ್ಟಾರ್ಟಿಂಗ್ ಆದ ಪೂರ್ತಿ cinema of course very entertaining. ನನಗೇನು ಖುಷಿ, Cinema ಸ್ಟಾರ್ಟಿಂಗ್ ಅಲ್ಲೇ ಬರ್ತೀನಿ.
ಹೌದಾ? ನಾನು ಎಷ್ಟೊತ್ತಿಗೆ ಬರ್ತೀನಿ ಅಂತಾನೆ ಗೊತ್ತಾಗಿಲ್ಲ ನಂಗೆ.
ನೀನು ದರ್ಶನ್ ಸರ್ಗೆ ಜಾಸ್ತಿ ಬರ್ತೇನೆ ನೀನು.
ಸರ್ಗಿನ ಜಾಸ್ತಿ ಇವ್ರು ಬರ್ತಾರಾ?
ಹೌದು ಹೌದು, ಅವ್ರದೇ ಸ್ಪೇಸ್ ಜಾಸ್ತಿ ಇದೆ ಅವ್ರಿಗೆ.
ಏನಿಲ್ಲ,
ಪ್ರಕಾಶ್ ಸರ್ ಅವ್ರಿಗೆ ತುಂಬಾ ಇದ್ ಕೊಟ್ಟಿದ್ದಾರೆ, ಸ್ಪೇಸ್ ವ್ಯಾಲ್ಯೂ ಕೊಟ್ಟಿದ್ದಾರೆ ಅವ್ರಿಗೆ.
ಸ್ಪೇಸ್ ಅದ್ ಹೆಂಗೆ, ಅದು ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ನನ್ ಪಾತ್ರ ಏನಂದ್ರೆ, ಅಭಿಮಾನಿಗಳದೇ ನಂದೊಂದ್ ಪಾತ್ರ. ಎಲ್ಲಾ ಅಭಿಮಾನಿಗಳ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸಿ ಮನದಾಳದ ಮಾತನ್ನ ನನ್ನ ಬಾಯಿಂದ ಹೇಳಿಸಿದ್ದಾರೆ.
ಮನದಾಳದ ಮಾತನ್ನ.
ಸೊ ಅಂತ ಒಂದು ಒಳ್ಳೆ ಪಾತ್ರ. ಸೊ ನಮಗೂ ಖುಷಿ ಇದೆ, ಬೇರೆ ಲೆವೆಲ್ ಖುಷಿ ಇದೆ.
ಸೊ ಇವಾಗ ಸರ್ ಅಂದ್ರೆ ಚಂದನ್ ಅವರು ರಾಬರ್ಟ್ ಅಲ್ಲಿ ಆಗ್ಲೇ ದರ್ಶನ್ ಸರ್ನ ಮೀಟ್ ಮಾಡಿ ಆಕ್ಟ್ ಮಾಡಿ ಜೊತೆಲಿ ಎಲ್ಲ ಆಯ್ತು. ನೀವು ಫಸ್ಟ್ ಟೈಮ್ ಒಬ್ರು ನಿಮ್ಗೆ ಹೇಳಿದ್ರು, ನೀನು ಹೀಗೆ ದರ್ಶನ್ ಸರ್ ಆಕ್ಟ್ ಮಾಡ್ತಾ ಇರುವಂತ ಡೆವಿಲ್ ಸಿನಿಮಾನಲ್ಲಿ ಆಕ್ಟ್ ಮಾಡ್ತಿದ್ಯಾ ಅಂತ ನಿಮ್ಗೆ ಯಾರು ಹೇಳಿದ್ರು? ಆ ಮೂಮೆಂಟ್ ನಿಮ್ಗೆ ಹೇಗೆ ಅನಿಸ್ತಾ ಇತ್ತು?
ಅಂದ್ರೆ ಅದೇ, ನಾನು ನಮ್ಮಮ್ಮ ತೀರ್ಥಹಳ್ಳಿಗೆ ಹೋಗ್ತಾ ಇದ್ವಿ, ಏನೋ ಆ ಸಂತೆಗೆ ಏನೋ ಹೋಗ್ತಾ ಇದ್ವಿ. ನಾನು ಊರಲ್ಲಿದ್ದೆ ಅವಾಗ, ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಕಾಂತರಾಜ್ ಸರ್ ಒಂದ್ ಕಾಲ್ ಮಾಡಿದ್ರು, ಕಾರ್ತಿಕ್ ಎಲ್ಲಿದ್ಯಾ ಅಂದ್ರೆ, ಊರಲ್ಲಿದ್ದೆ ಅಣ್ಣ, ಏನ್ ನಡೀತಾ ಇದೆ? ಏನಿಲ್ಲ ಅಣ್ಣ ಅಂತಿದ್ದೆ. ಹೌದಾ, ಸರಿ, ಇವಾಗ ನಿಮ್ಮ ಕನಸು ನೆನಸಾಗಿದೆ, ನೀನು ಡೆವಿಲ್ ಪಿಕ್ಚರ್ ಅಲ್ಲಿ ಇದ್ಯಾ ಅಂದ್ರು. ನಾನ್ ಟಾಪ್ ಅಂತ ನಿಲ್ಸಿಬಿಟ್ಟೆ ಕಾರು. ಆ ಊರೇ ನೆನಪಿದೆ, ಕೆರೆಕೊಪ್ಪ ಅಂತ ನಮ್ಮೂರ್. ಹಿಂಗ್ ಟರ್ನು, ಆ ಟರ್ನಲ್ಲಿ ಹೋಗಿ ಮುಂದೆ ನಿಲ್ಸ್ಕೊಬಿಟ್ಟು ಸುಮ್ನೆ ಕೂತೆ, ಏನಾಗಿದೆ ಇದೇನು ಸತ್ಯನಾ ಸುಳ್ಳ? ನಮ್ಮಮ್ಮ ಏನೇನೋ ಅಂದ್ರು, ದರ್ಶನ್ ಸರ್ ಐತೆ ಪಿಕ್ಚರ್ ಅಂತೆ. ನಮ್ಮಮ್ಮ ಕಣ್ಣಲ್ಲಿ ನೀರು ಇತ್ತು. ಏ ಖುಷಿ ಪಡೋ, ಇದಕ್ಕೆ ಯಾಕೆ ಶಾಕ್ ಆಗಿದ್ಯಾ ನೀನು? ಅಂದ್ರೆ ನೀನ್ ಈ ಕ್ಷೇತ್ರದಲ್ಲಿ ಇದೆಯಾ, ನೀ ಖುಷಿ ಪಡ್ತೀಯ, ಬಟ್ ನನ್ ಇದ್ ಯಾವ್ದು ಲೆವೆಲ್ ಅಚೀವ್ಮೆಂಟು ಎಲ್ಲಮ್ಮ. ಈ ಊರಲ್ಲಿ ನಿಂತ್ಕೊಂಡ್ರೆ ಥಿಯೇಟ್ರೇ 15 ಕಿಲೋಮೀಟರ್ ಹೋಗ್ಬೇಕು ಅಂತ ಊರಲ್ಲಿ ಇದೀವಿ ನಾವು. ಇನ್ನು ದರ್ಶನ್ ಸರ್ ಅಲ್ಲಿಗೆ ಹೋಗ್ತೀವಿ ಅಂದ್ರೆ ಇನ್ ಬೇರೆ ಲೆವೆಲ್. ಇದು ಯಾರಿಗಾದ್ರೂ ಶಾಕ್ ಆಗುತ್ತೆ ಈ ತರದ್ದು. ನನಗೆ ಅಯ್ಯೋ ಫುಲ್ ಹ್ಯಾಪಿ.
ಖುಷಿಯಾಗಿತ್ತು ತುಂಬಾ. ಅಂದ್ರೆ Cinema ಅವ್ರ ಜೊತೆ ಶೂಟಿಂಗ್ ಮಾಡೋ ತನಕನೂ ನಂಗೆ ಭಯನೇ ಇತ್ತು, ಯಾವತ್ ನಾ ಕ್ಯಾನ್ಸಲ್ ಆಯ್ತೀನೋ, ದೊಡ್ಡ ದೊಡ್ಡ Cinema, ನನ್ನಂತ ಸಾವಿರಾರು ಜನ ಆರ್ಟಿಸ್ಟ್ಗಳು ದರ್ಶನ್ ಸರ್ ಪಕ್ಕ ನಿಂತ್ಕೊಬೇಕು, ಅದಕ್ಕೆ ಅವಕಾಶಕ್ಕೆ ಹೋಗ್ಬೇಕು, ಕಾಯ್ತಾ ಇರ್ತಾರೆ, ಕೇಳ್ಕೊಂಡು ಹೋಗ್ತಾರೆ. ಇನ್ಕ್ಲೂಡ್ ಅವ್ರ Cinema ಅಂದ್ರೆ ಅವ್ರ ಜೊತೆ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊಂಡು ಹೋಗ್ತಾರೆ. ಅಂತದ್ರಲ್ಲಿ ನನಗೆ ಕೂತಲ್ ಬಂದಿರೋ ಅವಕಾಶ, ಇದ್ರಲ್ಲಿ ನಾನು ಇರ್ತೀನ ಇಲ್ಲ ಅನ್ನೋದು ಫಸ್ಟ್ ಡೇ ಶೂಟಿಂಗ್ ಆಗೋ ತನಕ ಭಯನೇ ಇತ್ತು. ಮೇಕಪ್ ಹಚ್ಚಿ ಆಕ್ಷನ್ ಅಂದ್ರ ಮೇಲೆ ಒಂದು ಉಸಿರು, ಈ ಪಿಕ್ಚರ್ ಅಲ್ಲಿ ಇದೀನಪ್ಪ ಖಂಡಿತವಾಗ್ಲು.
ಅಂಡ್ ಎಷ್ಟೋ ಸಿನಿಮಾಗಳಲ್ಲಿ ಹಾಗಾಗತ್ತೆ ಅಲ್ವಾ,
ಹೌದು,
ಹೌದು,
ಲೈಕ್ ಆಕ್ಟರ್ಸ್ ಚೇಂಜ್ ಆಗ್ತಾ ಇರ್ತಾರೆ.
ಚೇಂಜ್ ಆಗುತ್ತೆ.
ಅಂದ್ರೆ ಡಿಪೆಂಡ್ಸ್ ಏನಾಗುತ್ತೆ, ಕೆಲವೊಂದ್ಸಲ ರೈಟರ್ಸ್ ಆಗ್ಬೋದು ಅಥವಾ ಡೈರೆಕ್ಟರ್ಗೆ ಆಗ್ಬೋದು, ಈ ಪಾತ್ರ ಸೂಕ್ತವಾಗಿದ್ದಾರಾ ಇಲ್ವಾ ಅಂತ ಲಾಸ್ಟ್ ಮಿನಿಟ್ ಅವ್ರಿಗೂ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ.
ಡೇಟ್ ವಿಶ್ಯೂಸ್.
ಆಮೇಲೆ ಡೇಟ್ ಇಶ್ಯೂಸ್. ಆಮೇಲೆ ಮೇನ್ ಥಿಂಗ್ ಪ್ರೀ ಪ್ರೊಡಕ್ಷನ್ ಅಲ್ಲಿ ಏನಾಗುತ್ತೆ, ತುಂಬಾ ಹೋಮ್ವರ್ಕ್ ಮಾಡಿರ್ತಾರೆ. ಎಸ್ಪೆಷಲಿ ಡೈರೆಕ್ಟರ್ ಸರ್ ಏನಾಗುತ್ತೆ, ನಿಮಗೆ ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಹಿಂಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಾಗ ಅವ್ರದ್ದು ತಲೆಯಲ್ಲಿ ಒಂದಿಷ್ಟು ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಯಾರು, because at end of the ಯಾವ ಡೈರೆಕ್ಟರ್ ಆಗಲಿ ಅವ್ರ ಪಾಯಿಂಟ್ ಆಫ್ ವ್ಯೂ ಏನಂದ್ರೆ ಬೆಸ್ಟ್ Cinema ಪಬ್ಲಿಕ್ ಕೊಡಬೇಕು ಅಂದಾಗ ನಾವು ಫಸ್ಟ್ ಬೆಸ್ಟ್ ಆಗಿ ತೆಗಿಬೇಕು ಅನ್ನೋದಿರುತ್ತೆ. ಸೊ ಅದಕ್ಕೆ ಆ ಬೆಸ್ಟ್ ಆರ್ಟಿಸ್ಟ್ಗಳನ್ನ ಹಾಕ್ಬೇಕು ಅಂತ ಅವರು ಪ್ಲಾನ್ ಮಾಡ್ಕೊಂಡು ಯಾವ್ಯಾವ ಆರ್ಟಿಸ್ಟ್ಗೆ ಯಾವ್ದು ಬೆಸ್ಟ್ ಸೂಟ್ ಆಗ್ತಾರೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಆ ಲೆಕ್ಕ ನೋಡಿದಾಗ ಏನಾಗುತ್ತೋ ಹೇಳಕ್ಕಾಗಲ್ಲ. ಬಟ್ ಹಂಗೆ ನೋಡಿದ್ರೆ ನನಗೂ ಮತ್ತೆ ಕಾರ್ತಿಕ್ಗೆ ಒಂದು ಗುಡ್ ಥಿಂಗ್ ಏನಂದ್ರೆ we both got selected and ನಮ್ಮಿಬ್ರಿಗೂ ಒಂದು ಒಳ್ಳೆ ಪಾತ್ರ ಮಾಡೋದು ಅವಕಾಶ ಸಿಕ್ತು.
ಹೌದು.
And for that we very grateful to Prakash sir.
Yes, okay. ಇವಾಗ Cinema ಸೆಟ್ಟಿಗೆ ಹೋದ್ರಿ. ಸೊ ದರ್ಶನ್ ಸರ್ನ ನೀವು ನೋಡಿದ್ದಂತಹ ಒಂದು ವೇಸ್ ಆಗಿರ್ಬೋದು, ರೀತಿ ಆಗಿರ್ಬೋದು, Cinema ಸೆಟ್ಟಲ್ ಆಗಿರ್ಬೋದು, ವೈಯಕ್ತಿಕವಾಗಿ ಆಗಿರ್ಬೋದು, ಹೇಗೆ ಅನಿಸ್ತಾ ಇತ್ತು?
ಸಿ, ಅವರು ನೋಡೋಕ್ಕೆ ಎಷ್ಟು ಅಜಾನ ಬಾಹು ಥರ ಇದ್ದಾರೋ, ಅಂದರೆ 6.3 height, well build personality, ಎಲ್ಲರೂ ಅನ್ಕೊಂತಾರೆ ತುಂಬ ರಫ್, ತುಂಬ ಗ್ರಫ್ ಅಂತ ಅನ್ಕೊಂತಾರೆ. Actually is a very soft spoken person. ಬರೀ ಕಲಾವಿದ್ರಿಗೆ ಮಾತ್ರ ಅಲ್ಲ, ಟೆಕ್ನಿಷಿಯನ್ಸ್ಗೆ ಆಗ್ಬೋದು, ಎಲ್ರಿಗೂ ಆಗ್ಬೋದು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆಮೇಲೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಈಗ ಹೇಳಿದ್ರೆ ಗೊತ್ತಾ, ವ್ಯಕ್ತಿಗತವಾಗಿ ಒಬ್ಬ ವ್ಯಕ್ತಿನ ನೀವು ಅವ್ರ ಜೊತೆ ಮಾತಾಡಿದಾಗ, ಅವ್ರ ಜೊತೆ ಸಮಯ ಕಳೆದಾಗಲೇ ಅವ್ರ ಬಗ್ಗೆ ಪೂರ್ತಿ ವಿಷಯ ಗೊತ್ತಾಗೋದು. ಅದಕ್ಕೆ ನೀವೇನು ವರ್ಷಾಂಗಟ್ಲೆ ಕಳಿಬೇಕು ಅಂತಿರಲಿಲ್ಲ. ಸೆಟ್ಟಲ್ಲಿ 10-15 ದಿನ ಗೊತ್ತಾದಾಗ ನಿಮ್ ಡೇ ಇನ್ ಡೇ ಔಟ್ ನೀವು ನೋಡ್ತಿರ್ತೀರ, ಅವ್ರು ಮಾತಾಡೋ ರೀತಿ, ನಡೆಸ್ಕೊಳ್ಳೋ ರೀತಿ, ಅವ್ರ ನಡೆ ನೋಡಿ ಎಲ್ಲ ಗೊತ್ತಾಗ್ಬಿಡುತ್ತೆ. And he is very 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 sweet person, very ethical person, and also ನನ್ನ ಪ್ರಕಾರ I think the most kind human being ಅನ್ಸುತ್ತೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.